ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸಬೇಕು, ಸೇವಾ ಭದ್ರತೆ ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆಯನ್ನ ನೀಡಲಾಯಿತು. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ ಅದ್ವಿಕ್ ವಿವಿಧೋದ್ದೇಶಗಳ ಅಭಿವೃದ್ಧಿ ಸಂಘರಿ ಮುಂಡರಗಿ ಶಿರಹಟ್ಟಿ ವ್ಯಾಪ್ತಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಹೋರಾಟ ಸಮಿತಿಯವರ ಆಶ್ರಯದಲ್ಲಿ ದಿನಾಂಕ 14/7/2024ರಂದು ಭಾನುವಾರ ದಿವಸ ಬೆಳಗ್ಗೆ 11 ಗಂಟೆಗೆ ಮುಂಡರಗಿ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆಯನ್ನ ನೀಡಲಾಯಿತು. ಬಸವರಾಜ್ ಯಲ್ಲಪ್ಪ ನವಲಗುಂದ ಅಧ್ಯಕ್ಷ, ಅದ್ವಿಕ್ ವಿವಿಧೋದ್ದೇಶಗಳ ಅಭಿವೃದ್ಧಿ ಸಂಘ ಮುಂಡರಗಿರವರು ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆ ನೀಡಿ ಮಾತನಾಡುತ್ತಾ, ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ 4689 ಅತಿಥಿ ಉಪನ್ಯಾಸಕರ ಹಾಗೂ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಿರಂತರವಾಗಿ 10 ವರ್ಷ ಸೇವೆ ಸಲ್ಲಿಸುತ್ತಿರುವ ಸರ್ಕಾರಿ ಅತಿಥಿ ಉಪನ್ಯಾಸಕರು ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ ಬಂದರೂ ಕೂಡ ಅವರ ಬೇಡಿಕೆಗಳಾದ ಅವರ ಸೇವೆಯನ್ನ ಕಾಯಂಗೊಳಿಸಬೇಕು, ಸೇವಾ ಭದ್ರತೆ ನೀಡಬೇಕು, ಅವರಿಗೆ ಸೇವಾ ಭದ್ರತೆ ನೀಡುವವರೆಗೂ ಪಾರ್ಟ್ ಟೈಮ್ ಸೇವೆಯಲ್ಲಿ ಮುಂದುವರಿಸಿಕೊಂಡು ಅವರಿಗೆ ಒಂದು ದಿನಕ್ಕೆ 2 ಗಂಟೆ ಕೆಲಸ ಮಾತ್ರ ಕೊಡಬೇಕು, ಪ್ರಾಚಾರ್ಯರಿಂದ ಆಗುವ ಕಿರುಕುಳವನ್ನು ತಡೆಯಬೇಕೆಂತ ವಿವಿಧ ಬೇಡಿಕೆಗಳನ್ನಿಟ್ಟು ಬೆಂಗಳೂರು ಚಲೋ ಪ್ರತಿಭಟನೆಗೆ ಚಾಲನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ಕಬ್ಬಿಣದ, ರವಿಗೌಡ ಪಾಟೀಲ್, ಬಸಪ್ಪ ವಡ್ಡರ್, ಮಂಜುನಾಥ್ ಹುಬ್ಬಳ್ಳಿ, ಶರಣಬಸಪ್ಪ ಹೊಂಬಳಗಟ್ಟಿ, ಜಗದೀಶ್ ಕಾಂಚಗಾರ್, ಮೈಮುದ್ದೀನ್ ಗರಡಿಮನಿ, ಕೊಟ್ರೇಶ್ ತ್ಯಾಮಣ್ಣನವರ್, ಸುರೇಶ್ ಕುಮಾರ್, ಕುರೇಶ್ ಕಲಗುಟಗರ್ ಮುಂತಾದವರು ಉಪಸ್ಥಿತರಿದ್ದರು. Arjun Osmani, NKS TV4 news bureau, Mundargi.
ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ,
ಜೈ. ಜೈ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಪ್ಪ ಹೋರಾಟ?
ಜೈ. ಜೈ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ಏನೇ ಬರಲಿ, ಏನೇ.
ಜೈ. ಜೈ. ಒಗ್ಗಟ್ಟಿರಲಿ.
ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ PU ಕಾಲೇಜಿನ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನು ಕಾಯಂಗೊಳಿಸಿಕೊಳ್ಳಬೇಕು ಮತ್ತು ಅವರಿಗೆ ಸೇವಾ ಭದ್ರತೆ ನೀಡಬೇಕು. ಅದರ ಹಾಗೆ ಕರ್ನಾಟಕ ರಾಜ್ಯಾದ್ಯಂತ ಪ್ರೌಢಶಾಲೆ ಶಿಕ್ಷಕರ ಅತಿಥಿ ಶಿಕ್ಷಕರ ಹುದ್ದೆಯನ್ನು ಕಾಯಂಗೊಳಿಸಬೇಕು, ಅವರು ಸೇವಾ ಭದ್ರತೆಯನ್ನು ನೀಡಬೇಕು ಅಂತ ಏನು ಈ ಪ್ರತಿಭಟನೆ, ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯ ಹಾಗೂ ಅದಿವಿ ಉದ್ದೇಶಗಳ ಅಭಿವೃದ್ಧಿ ಸಂಘ ಹಾಗೂ ಶಿರಹಟ್ಟಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆ ಹೋರಾಟ ಸಮಿತಿ ರವರ ಆಶ್ರಯದಲ್ಲಿ ಇಂದು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಈ ಶಿಕ್ಷಕರ ಸಲುವಲ್ಲಿ, ಉಪನ್ಯಾಸಕರ ಸಲುವಲ್ಲಿ ಈ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯನ್ನು ಚಾಲನೆ ನೀಡಲಿಕ್ಕೆ ಬಹಳ ಹರ್ಷವಾಗಿದೆ. ಯಾಕೆ ಹರ್ಷವಾಗಿದೆ ಅಂತಂತಂದರೆ, ಇವತ್ತ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಈ ಗುತ್ತಿಗೆ ಆಧಾರಿತ ಈ ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಶಿಕ್ಷಕರನ್ನು ತುಂಬಿಕೊಂತ 30 ವರ್ಷ ಏನು ಈ ಸರ್ಕಾರದ ಶಿಕ್ಷಣ ಸಂಸ್ಥೆಗಳನ್ನು ಕೆಲಸವನ್ನು ದೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಹರ್ಷ ಪಡೋಣ. ಆದರೆ ಇವತ್ತ 30 ವರ್ಷ ಗಟ್ಲೆನ, 10 ವರ್ಷ ಗಟ್ಲೆನ, 15 ವರ್ಷ ಗಟ್ಲೆನ, 5 ವರ್ಷ ಗಟ್ಲೆನ, 6 ವರ್ಷ ಗಟ್ಲೆನ ಏನು ಈ BA, B.Ed ಆದವರು, MSc B.Ed ಆದವರು, ಅವ್ರು PhD ಆದವರು ಏನೈತೆ ಅಂದ್ರೆ ಆ ಸಂಸ್ಥೆಯಲ್ಲಿ ಏನು ಈ ನಿರ್ದೇಶಕರು, ಶಿಕ್ಷಣ ಸಚಿವಾಲಯ ಬೆಂಗಳೂರು ಏನೈತಲ್ಲ, ಇವರೇ 4869 ಮಂದಿ ಏನು ಇಲ್ಲಿ ಅತಿಥಿ ಉಪನ್ಯಾಸಕರನ್ನು 10 ವರ್ಷ ಸೇವೆ ಮಾಡಿಸ್ಕೊಂಡು ಅವರನ್ನು ಈಗ ಹೊರಗೆ ಹಾಕ್ತಕ್ಕಂಥ ಕೆಲಸವೇನು ಮಾಡ್ತಾ ಇದ್ದಾರೆ, ಅದು ಸರಿಯಾದ ಕ್ರಮವಲ್ಲ, ಅದು ಸರಿಯಾದ ಕಾನೂನಲ್ಲ. ಯಾಕಂತಂತಂದರೆ ಇವತ್ತ 21 ಅವರ ಒಂದು ಕಾನೂನಿನ ಅಡಿಯೊಳಗೆ ಈ ಶಿಕ್ಷಣ ಕಾಯ್ದೆ ಕಾನೂನು, ನಿರ್ದೇಶಕರ ಕಾನೂನು ಏನೈತಿ, ಶಿಕ್ಷಣ ಕಾನೂನು ಏನೈತಿ, 21 ಕಾನೂನಿನ ಅಡಿಯೊಳಗೆ ಏನೈತೆ ಅಂತಂದ್ರೆ ಆ ಉಪನ್ಯಾಸಕರು, ಆ ಶಿಕ್ಷಕರು ಇಲ್ಲಿವರೆಗೂ ಏನೈತೆ ಅಂತಂದ್ರೆ ಸೇವೆ ಮಾಡಿಕೊಂಡು.